ಎಲ್ರಿಗೂ ನಮಸ್ಕಾರ. ನಾವಿವತ್ತು ಆಧಾರ್ ಕಾರ್ಡ್ನ ಆನ್ಲೈನ್ ಮೂಲಕ ಮನೆಗೆ ಹೇಗೆ ತರಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀವಿ. ಅದ್ರಲ್ಲಿ ನಿಮ್ಗೆ ತುಂಬಾ ಸುಲಭವಾಗಿ ಅದು ಪಾಕೆಟ್ ಪಿ ವಿ ಸಿ ಅಂತ ಬರುತ್ತೆ. ಪಾಕೆಟ್ಗೆ ಹಾಕೊಂಡು ನೋಡ್ಬೋದು, ಚಿಕ್ಕ ಆಧಾರ್ ಕಾರ್ಡ್ ಬರುತ್ತೆ ಅದು. ಆ, ನಮ್ ಕರ್ನಾಟಕದಲ್ಲಿ ಇವಾಗ ಬಸ್ ಬೇರೆ ಫ್ರೀ ಇದೆ ಲೇಡೀಸ್ಗೆಲ್ಲ. ಹಾಗಾಗಿ ಅದನ್ನ ದೊಡ್ಡ ದೊಡ್ಡ ಆಧಾರ್ ಕಾರ್ಡ್ ಇಟ್ಕೊಂಡು ಓಡೋಕೆ ತುಂಬಾನೇ ಕಷ್ಟ ಆಗುತ್ತೆ ಲೇಡೀಸ್ಗಳಿಗೆಲ್ಲ ಕೆಲವೊಬ್ಬರಿಗೆ. ಸೊ ಈ ಪಾಕೆಟ್ ಆದ್ರೆ ತುಂಬಾ ಈಸಿಯಾಗಿ ಎಲ್ಲಾ ಕಡೆನೂ ಕೂಡ ಎತ್ಕೊಂಡು ಓಡಾಡ್ಬೋದು. ಬರೀ ಐವತ್ತು ರೂಪಾಯಿ ಅಷ್ಟೇ ಚಾರ್ಜ್ ಮಾಡುತ್ತಾರೆ ಅದಕ್ಕೆ. ಸೊ ಅದನ್ನ ಇಲ್ಲಿ ಆನ್ಲೈನ್ ಪೇಮೆಂಟ್ ಮಾಡ್ಬೇಕಾಗುತ್ತೆ. ನಾನು ಹೇಳ್ತಾ ಹೋಗ್ತೀನಿ ಯಾವ ತರ ಅಂತ. ತುಂಬಾ ಸುಲಭವಾಗಿ ಮನೆಗೆ ತರ್ಸ್ಕೋಬಹುದು ಅದನ್ನ. ತರ್ಸ್ತಾ ಹೋಗ್ತೀನಿ ನೋಡಿ. ಇದನ್ನ ನೀವು ಮೊಬೈಲ್ ಅಲ್ಲಾದ್ರೂ ಕೂಡ ಲಾಗಿನ್ ಆಗ್ಬಿಟ್ಟು ಅಪ್ಲೈ ಮಾಡ್ಬೋದು, ಇಲ್ಲ ಲ್ಯಾಪ್ಟಾಪ್ ಇದ್ರೆ ಲ್ಯಾಪ್ಟಾಪ್ ಮುಖಾಂತರ ಬೇಕಾದ್ರೂ ಅಪ್ಲೈ ಮಾಡ್ಬೋದು. ನಾನು ಫಸ್ಟ್ ಗೂಗಲ್ಗೆ ಹೋಗ್ತೀನಿ. ನನ್ನ ಹತ್ರ ಇಲ್ಲಿ ಆಲ್ರೆಡಿ ಸೇವ್ ಆಗಿದೆ. ನಿಮಗೆ ಬೇಕಂದ್ರೆ ನಾನು ಕಮೆಂಟ್ಸ್ ಅಲ್ಲಿ ಹಾಕಿರ್ತೀನಿ ಅದ್ರ ಲಿಂಕ್ನ, ನೀವು ಅಲ್ಲಿ ಬೇಕಾದ್ರೂ ಫಾಲೋ ಮಾಡ್ಬೋದು. ಆ, ಇಲ್ಲಿ ಏನಂತ ಟೈಪ್ ಮಾಡ್ಬೇಕು ನೀವು ಅಂತಂದ್ರೆ my Aadhaar, M Y A A D H A A R dot U I D A I dot G O V dot in ಇಲ್ಲಿದೆ ನೋಡಿ, ಇದು ವೆಬ್ಸೈಟು. ಇಲ್ಲಿಗೆ ನೀವು ಲಾಗಿನ್ ಆದ್ರೆ ಈ ತರ ಪೇಜ್ ಓಪನ್ ಆಗುತ್ತೆ, ಹೋಮ್ ಪೇಜ್ ಬರುತ್ತೆ. ಹಾಗೆ ಡೌನ್ಗೆ ಬನ್ನಿ ನೋಡಿ, ಇಲ್ಲಿದೆ order Aadhaar P V C card ಅಂತ ಇದೆ ನೋಡಿ, P V C card Aadhaar ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಗೆ ಈ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿ. ಇಲ್ಲಿಗೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿ. ಕೆಳಗಡೆ ಅಲ್ಲಿ ಕ್ಯಾಪ್ಚರ್ನ ಎಂಟ್ರಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕ್ಯಾಪ್ಚರ್ ಎಂಟ್ರಿ ಮಾಡಿದ್ಮೇಲೆ ಇಲ್ಲೊಂದು my mobile number is not register ಅಂತ ಒಂದು ಸೆಲೆಕ್ಟ್ ಇದೆ ನೋಡಿ. ಅಲ್ಲಿಗೆ ಬೇಕಾದ್ರೂ ಸೆಲೆಕ್ಟ್ ಮಾಡ್ಬೋದು, ಇಲ್ಲ ರಿಜಿಸ್ಟರ್ ನಂಬರ್ ರಿಜಿಸ್ಟರ್ ನಂಬರ್ ಹಾಕಿ. ಅದ್ರ ಮೇಲೆ ಕ್ಲಿಕ್ ಮಾಡ್ತಿದಂಗೆ ನಿಮಗೆ ಮೊಬೈಲ್ ನಂಬರ್ ಎಂಟ್ರಿ ಮಾಡೋಕ್ಕೆ ಬರುತ್ತೆ. ಸೊ ಮೊಬೈಲ್ ನಂಬರ್ಗೆ ಬರುತ್ತೆ. ಇವಾಗ ಸೆಂಡ್ ಒ ಟಿ ಪಿ ಅಂತ ಕೊಡಿ. ಒ ಟಿ ಪಿ ಸೆಂಡ್ ಆಗುತ್ತೆ ನೋಡಿ. O T P generate successfully ಅಂತ ಬಂತು ನೋಡಿ. ಒ ಟಿ ಪಿ ಎಂಟ್ರಿ ಕೊಡ್ತಿದಂಗೆನೆ ಟರ್ಮ್ಸ್ ಅಂಡ್ ಕಂಡೀಷನ್ ಅಂತ ಒಂದು ಕಾಲಮ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡಿ ಮತ್ತೆ ಕ್ಲೋಸ್ ಕೊಡಿ. ಇವಾಗ ನೆಕ್ಸ್ಟು ಸಬ್ಮಿಟ್ ಕೊಡಿ, ಹೀಗೆ ಬರುತ್ತೆ. ಸೊ ಓಕೆ ಕೊಡಿ. ನೆಕ್ಸ್ಟ್ ಇವಾಗ ಪೇಮೆಂಟ್ ಮೋಡ್ಗೆ ಹೋಗುತ್ತೆ ಅದು. ಇಲ್ಲಿದೆ ನೋಡಿ, ಕನ್ಫರ್ಮ್ ಮಾಡಬೇಕಾಗುತ್ತೆ ನಿಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ನ. ನೆಕ್ಸ್ಟ್ ಮೇಕ್ ಪೇಮೆಂಟ್ ಅಂತ ನೋಡಿ, ಕೆಳಗಡೆ ಮೇಕ್ ಪೇಮೆಂಟ್ ಅಂತ ಇದೆ ನೋಡಿ ಇಲ್ಲೇನೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮೇಕ್ ಪೇಮೆಂಟ್ ಸೆಲೆಕ್ಟ್ ಆಗ್ತಿದಂಗೆ ನಿಮಗೆ ಇಲ್ಲಿದೆ ನೋಡಿ, ಫೋನ್ ಪೇ ಗೂಗಲ್ ಪೇ ಮಾಡೋರು ಅಥವಾ ಯು ಪಿ ಐ ಮಾಡೋರು ಇಲ್ಲಿ ಇತ್ತಂದ್ರೆ ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಮೇಕ್ ಪೇಮೆಂಟ್ ಅಂತ ಬರುತ್ತೆ ನಿಮಗೆ.
ಇವಾಗ ನೀವು ಪೇ now ಕೊಡಿ. ಸೊ ಕ್ಯೂ ಆರ್ ಕೋಡೆ ಸ್ಕ್ಯಾನ್ ತಗೊಳುತ್ತೆ ನಿಮಗೆ. ನೀವು ಬೇಕಂದ್ರೆ ಫೋನ್ ಪೇಗೆ ಮಿನಿಮೈಸ್ ಮಾಡ್ಬಿಟ್ಟು ಹೋಗ್ಬಿಟ್ಟು ನೀವು ಬೇಕಾದ್ರೆ ಫೋನ್ ಪೇ ಸ್ಕ್ಯಾನ್ ಮಾಡ್ಬೋದು. ನೋಡಿ, ಇವಾಗ ಪೇಮೆಂಟ್ ಸಕ್ಸಸ್ಫುಲ್ ಆಯ್ತು. ಪೇಮೆಂಟ್ ಡೀಟೇಲ್ಸ್ ಎಲ್ಲ ಅಲ್ಲೇ ಬಂದ್ಬಿಡುತ್ತೆ. ಎಂಟರ್ ಕ್ಯಾಪ್ಚರ್ ಅಂತ ಐತೆ ನೋಡಿ. ಇದ್ರ ಮೇಲೆ ನೀವು ಇಲ್ಲಿ ಬಂದಿರತಕ್ಕಂಥ ಕ್ಯಾಪ್ಚರ್ ಎಂಟ್ರಿ ಮಾಡಿದ್ರೆ ನಿಮ್ಗೆ ಅದೊಂದು ಅಕ್ನಾಲಜ್ಮೆಂಟ್ ಕೂಡ ಡೌನ್ಲೋಡ್ ಸಿಗುತ್ತೆ. ಆ, ಮನೆಗೆ ನಿಮ್ಗೆ ಪೋಸ್ಟ್ ಮುಖಾಂತರನೇ ಇದು ತಲುಪುತ್ತೆ ನಿಮ್ಗೆ. ಅಲ್ಲಿ ಎಂಟ್ರಿ ಮಾಡ್ಬಿಟ್ಟು ಕೆಳಗಡೆ ಕ್ಲಿಕ್ ಮಾಡಿದ್ರೆ ನೀವು ಅಲ್ಲಿ ಎಂಟ್ರಿ ಮಾಡಿ ಕೆಳಗಡೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಅಕ್ನಾಲಜ್ಮೆಂಟ್ ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಒಂದು ಅಕ್ನಾಲಜ್ಮೆಂಟ್ ಕೂಡ ಬರುತ್ತೆ. ಅಕ್ನಾಲಜ್ಮೆಂಟ್ ಡೌನ್ಲೋಡ್ ಆಗಿದೆ ಇಲ್ಲಿ ಆಗಿರುತ್ತೆ. ಇದನ್ನ ನೀವು ಬೇಕಾದ್ರೆ ಫೋಟೋ ತೆಗೆದು ಇಟ್ಕೋಬಹುದು, ರೆಸಿಪ್ಟ್ ಇದು. ಇದಿಷ್ಟೇ ಸ್ನೇಹಿತರೆ, ಕೇವಲ ಐವತ್ತು ರೂಪಾಯಿಗೆ ಪಾಕೆಟ್ ಆಧಾರ್ ಕಾರ್ಡ್ನ ನಿಮ್ ಮನೆಗೆ ತರ್ಸ್ಕೋಬಹುದು. ನಿಮ್ಮ ಹತ್ರ ಮೊಬೈಲ್ ಇದ್ರೆ ಮೊಬೈಲೇ ಮಾಡ್ಕೋಬಹುದು, ಅಥವಾ ಲ್ಯಾಪ್ಟಾಪ್ ಇದ್ರೆ ಲ್ಯಾಪ್ಟಾಪ್ ಅಲ್ಲಿ ಮಾಡ್ಬೋದು.